ಜಂಗಮ ಕ್ರಿಯೇಷನ್ ಬೆಂಗಳೂರು ಲಾಂಛನದ ಅಡಿಯಲ್ಲಿ ನಮ್ಮ ಸಾಲಿ ಸಿನಿಮಾ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ಬೆಂಗಳೂರಿನಲ್ಲಿ ನಡೆಯಲಿರುವ ಚಲನಚಿತ್ರ ಸ್ಪರ್ಧಾ ವಿಭಾಗದಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಜನರಂಗದ ಶಂಕರಯ್ಯ ಗಂಟಿ ಹೇಳಿದರು. Kalburgi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಂಗಮ ಕ್ರಿಯೇಷನ್ಸ್ ಬೆಂಗಳೂರು ಲಾಂಛನದ ಅಡಿಯಲ್ಲಿ ನಮ್ ಸಾಲಿ ಸಿನಿಮಾ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ಬೆಂಗಳೂರಿನ ಲುಲು ಮಾಲ್ನಲ್ಲಿ ನಡೆಯಲಿರುವ 17ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸ್ಪರ್ಧೆಯ ಚಿತ್ರಭಾರತಿ ಭಾರತೀಯ ಚಲನಚಿತ್ರ ಸ್ಪರ್ಧಾ ವಿಭಾಗದಲ್ಲಿ ಪ್ರದರ್ಶನಗೊಳ್ಳಲಿದೆ. ಚಿತ್ರ ನಿರ್ಮಾಣ, ನಿರ್ದೇಶನ, ಚಿತ್ರೀಕರಣ ಮತ್ತು ಸ್ಥಳೀಯ ಭಾಷೆಗಳನ್ನು ಒಳಗೊಂಡ ಈ ಚಿತ್ರ ಸ್ಥಳೀಯರ ಸಹಭಾಗಿತ್ವದಿಂದ ನಿರ್ಮಾಣವಾಗಿದೆ ಎಂದರು.
ಲಕ್ಷಾನುಗಟ್ಟಲೆ ಜನರನ್ನು ಮುಟ್ಟುವಂಥ ಸಂದೇಶ ಇರುವ ಸಿನಿಮಾ ಆಗಬೇಕು. ನಮಗಾದರೂ ತೃಪ್ತಿ ಆಗಬೇಕು, ನಾವು ಹೈದರಾಬಾದ್ ಕರ್ನಾಟಕದಿಂದ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನುವಂಥದ್ದು. ಏಕೆಂದರೆ ಇಲ್ಲಿ ಯಾರೂ ತೀರಾ ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್ ಅಲ್ಲ, ಸಿನಿಮಾದಲ್ಲಿ ಫೇಮಸ್ ನಟರಲ್ಲ, ಇರುವ ನಟರನ್ನೇ ಬಳಸಿ ಸ್ವಲ್ಪ ಟ್ರೈನಿಂಗ್ ಕೊಟ್ಟು, ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮ ಗುಲ್ಬರ್ಗಾದ ಭಾಷೆಯಲ್ಲೇ ಮಾತಾಡಿದ್ದಾರೆ, ನೀವು ನೋಡಬೇಕು. ಆದ್ದರಿಂದ ಮತ್ತು ಇದು ಭಾಳ ಅಂತಂದರೆ ತಮ್ಮ ಮುಂದೆ ಹೇಳೋದಂದರೆ ಒಂದು 4-5 ಜನನ್ನು for the character wise set ಆಗಲಿಲ್ಲ. ಬೆಂಗಳೂರಿಂದ ಮತ್ತು ಒಬ್ಬರು ಮಂಗಳೂರಿಂದ ಡಿಸೋಜ ಅಂಥೇಳಿ, ಐವಾನ್ ಡಿಸೆಲ್ವಾ ಅಂಥೇಳಿ ಅವರು ಬೆಂಗಳೂರಿಂದ ಬಂದು ಆ್ಯಕ್ಟ್ ಮಾಡಿದ್ದಾರೆ ಕುರುಡನ ಪಾತ್ರದಲ್ಲಿ. ಹನುಮಕ್ಕ ಮರಿಯಮ್ಮನಹಳ್ಳಿ ಅನ್ನೋರು ಬಹಳ ದುರ್ಗಾದಾಸ್ ಅವರ ಹಿರಿಯ ಮಗಳು, ಫೇಮಸ್ ನಾಟಕಕಾರ. ಅವನ ಮಗಳು ನೀನಾಸಂ ತರಬೇತಿ ತಗೊಂಡು ಮೊನ್ನೆ ಪಾಪ ತೀರ್ಕೊಂಡ್ಳು. ನಮಗೆ ಭಾಳ ಈ ಸಿನಿಮಾ ಪ್ರಾರಂಭದವರೆಗೂ ಇರಬೇಕಾಗಿತ್ತು. ಆಕೆಯೇ ಮೇನ್ ರೋಲ್ನಲ್ಲಿ ಮಾಡಿದ್ದಾಳೆ. ಜಹಾಂಗೀರ್ ಅನ್ನೋರು ಹುಬ್ಬಳ್ಳಿಯಿಂದ, ಅದು ಉತ್ತರ ಕರ್ನಾಟಕ ಭಾಗನೇ. ಮಹಾದೇವ್ ಹಡಪದ್ ಮತ್ತು ಶ್ರೀಮತಿ ಹಡಪದವರು ಧಾರವಾಡದವರು.
ಅಲ್ಲ, ಇರಲಿ, ಓಕೆ ಸರ್. ಒಟ್ಟಾರೆ ಎಷ್ಟು ಜನ ಇದರಲ್ಲಿ ಪಾತ್ರ ನಿರ್ವಹಿಸಿದ್ದಾರೆ ಈ ಸಿನಿಮಾದಲ್ಲಿ?
20 ಜನ ಭಾಗವಹಿಸಿದ್ದಾರೆ. ಅದರಲ್ಲಿ out of 20, 14 members from Gulbarga.
ಒಟ್ಟಿನಲ್ಲಿ ನಿಮ್ಮ ಪ್ರೆಸ್ ಮೀಟ್ ತಿರುಳು ಇದು ಸೆಲೆಕ್ಟ್ ಆಗಿದೆ ಅನ್ನೋ ಕಾರಣಕ್ಕಾಗಿ ಮಾಡ್ತಾರೆ.
ಸೆಲೆಕ್ಟ್ ಆಗಿದ್ದಷ್ಟೇ ಅಲ್ಲ, ಭಾಷೆಯ ದೃಷ್ಟಿಯಿಂದ, ಕಾದಂಬರಿ ದೃಷ್ಟಿಯಿಂದ, ಕ್ವಾಲಿಟಿ ವೈಸ್ ಇರೋದ್ರಿಂದ 3 ವಿಭಾಗಗಳಲ್ಲಿ ಆಯ್ಕೆ ಆಗಿದ್ದನ್ನು ನಾವು ನಿಮ್ಮ ಗಮನಕ್ಕೆ ತರ್ತಾಯಿದ್ವಿ. ಅದರದ್ದು ಇದ್ರ ಪ್ರೋಗ್ರಾಮ್ಯಾಟಿಕಲಿ ಎಷ್ಟು ಸಿನಿಮಾಗಳ ಜೊತೆ ಈ ಸಿನಿಮಾ ಕಾಂಪೀಟ್ ಮಾಡ್ತದೆ ಅನ್ನೋದು ಲಿಸ್ಟು ಕೊಟ್ಟಿದ್ವಿ ತಮ್ಮ ಗಮನಕ್ಕೆ. ದಯವಿಟ್ಟು ತಾವು ಇದನ್ನು ವಿಷಯವನ್ನು, ಅಂದರೆ ಪ್ರಾದೇಶಿಕ ಒಂದು ಪ್ರೊಡಕ್ಷನ್ ಫ್ರಮ್ ಗುಲ್ಬರ್ಗ ಲ್ಯಾಂಡ್ ಅನ್ನುವಂಥದ್ದನ್ನು ಪ್ರೆಸ್ ಮಾಡಿ ತಾವು ಪ್ರಚಾರ ನೀಡಬೇಕು ಅಂಥೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalburgi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalburgi. Phone number 08472256163.